ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್ ನಿಮಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ವಾಗತ ಮಾಡೋಕ್ಕಿಂತ ಮುಂಚಿತ ನೀವು ನಮ್ಮ ನಂಬರ್ 1 ಚಾನಲ್ ಫಾಲೋ ಮಾಡಲಿಲ್ಲ ಅಂದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಈ ಚಾನಲ್ ನಿಮ್ಮದು ವೀಕ್ಷಕರೇ. ಯಾಕೆಂದರೆ ಒಂದು ಬಹಳ ಮಹತ್ವದ ವಿಷಯ ತೆಗೆದುಕೊಂಡು ಬಂದಿದ್ದೀನಿ ಇವತ್ತು. ಚಿಕ್ಕ ವಯಸ್ಸಿನಲ್ಲಿ ಸಾಮಾಜಿಕ ಚಟುವಟಿಕೆಯ ಮುಖಾಂತರ karnataka ರಾಜ್ಯದ ವಿಧಾನಸಭಾ ಪ್ರವೇಶ ಮಾಡಿ ಈಗ ದೆಹಲಿ ಪಾರ್ಲಿಮೆಂಟ್ ಪ್ರವೇಶ ಮಾಡಲಿಕ್ಕೆ ಹೋಗುತ್ತಿರುವ ಸರಳ ಸಜ್ಜನಿಕೆಯ ಸರ್ವಧರ್ಮದ ನೇತಾರ, ಸಮಾನತೆಯ ಹರಿಕಾರ satish jarkiholi ಅವರು ಕಳೆದ 2 ದಿನಗಳ ಹಿಂದೆ ಶಿಂದಿ ಕುರ್ಬೇಡ್, ದುಬ್ದಾಳ್, Ghataprabha, ಮಲ್ಲಾಪುರ್, PG ಪಾಮಲ್ದಿನ್ನಿಯಲ್ಲಿ ರಭಸದ ಪ್ರಚಾರ ಮಾಡಿ ಸಾವಿರಾರು ಕಾರ್ಯಕರ್ತರು ಎಲ್ಲೆಲ್ಲಿ ಮನೆಯಲ್ಲಿ ಇದ್ದರು ಎಲ್ಲರೂ ಹೊರಗಡೆ ಬಂದು ಇವತ್ತು ಚಿತ್ರ ಸಹಿತ ಬದಲಾವಣೆ ಮಾಡಿದ್ದಾರೆ. ಎಷ್ಟೊಂದು ಪ್ರೀತಿ ಆದರದಿಂದ ಅವರನ್ನು ಕೊಂಡಾಡ್ತಾ ಇದ್ದಾರೆ. jarkiholi ಮನೆತನದ ಇದೊಂದು ಕಿರೀಟ. ಯಾಕಂದರೆ ನಮಗೆ Gokak ತಾಲೂಕಿನಲ್ಲಿ jarkiholi ಕುಟುಂಬದಲ್ಲಿ ರಾಜಕಾರಣ ಪ್ರಾರಂಭ ಮಾಡಿದಂಥ ವ್ಯಕ್ತಿಗೆ ಮತ ಕೊಡುವ ಸೌಭಾಗ್ಯ ಸಿಗಲಿಲ್ಲ. ಆದರೆ 40 ವರ್ಷಗಳಿಂದ ನಾವು ಕಾಯ್ತಾ ಇದ್ದೀವಿ ಸತೀಶ್ ಜಾರಕಿಹೊಳಿಗೆ ಮತ ಕೊಡಬೇಕನ್ನೋದು. ಆ ಸೌಭಾಗ್ಯ ನಮಗೆ ಬಂದಿದೆ ಅಂತ ನೆರೆದಿದ್ದ ಸಾವಿರಾರು ಶಿಂಧಿಕುರಬೇಟ್ ಗ್ರಾಮಸ್ಥರು, ಸರ್ವಧರ್ಮದ ನೇತಾರರು. ಆಮೇಲೆ ದುಬ್ದಾಳ್ ಗ್ರಾಮದಲ್ಲಿ ನೋಡಿ ಮಲ್ಲಾಪುರ Ghataprabha ಮುಸ್ಲಿಂ ಬಾಂಧವರು, SC ST ಜನಾಂಗ, ಲಿಂಗಾಯತ ಸಮುದಾಯದ ಜನಾಂಗ ಎಷ್ಟೊಂದು ಆದರದಿಂದ ಅವರನ್ನು ಬರಮಾಡಿಕೊಂಡು ಸತ್ಕಾರ ಸಹಿತ ಮಾಡಿ ನಮ್ಮ ಮತ ನಿಮಗಿದೆ, ಯಾಕಂದರೆ ನೀವು ಸರ್ವಧರ್ಮದವರನ್ನು ಎಲ್ಲರನ್ನು ಒಂದೇ ಭಾವನೆಯಿಂದ ನೋಡ್ತೀರಾ, ಮನೆಗೆ ಹೋದವರಿಗೆ ಸೌಜನ್ಯದಿಂದ ಕರೆದು ನಮ್ಮ ಸುಖ ದುಃಖ ವಿಚಾರ ಮಾಡ್ತೀರಾ ಅಂತ ಹೇಳಿದಾಗ ಹರ್ಷೋದ್ಗಾರಗಳು, ಜಯಕಾರಗಳು ಮುಗಿಲು ಮುಟ್ಟುವಂಥ ಸನ್ನಿವೇಶ. 2 ದಿನ ಹಿಂದೆ satish jarkiholi ತಮ್ಮ ವ್ಯಾಪ್ತಿಯಲ್ಲಿ ಬರುವಂಥ Gokak ತಾಲೂಕಿನ ಮತದಾರರನ್ನ ಯಾವ ರೀತಿ ಸೆಳೆದಿದ್ದಾರೆ ಅನ್ನೋದು ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈಗ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಆಶೀರ್ವಾದ ಸಹಿತ ಪಡೆದಿದ್ದಾರೆ, ಅವರು ಸಹಿತ ಆಶೀರ್ವಾದ ಮಾಡಿದ್ದಾರೆ. ಜೈ ಮೃತ್ಯುಂಜಯ ಸ್ವಾಮಿಗಳು ಸಹಿತ ಒಂದು ಸಂದೇಶ ನೀಡಿದ್ದಾರೆ. ಇವೆಲ್ಲವನ್ನು ನೋಡಿದಾಗ satish jarkiholi ಅವರು ಲೋಕಸಭೆ ಪ್ರವೇಶ ಮಾಡಲಿಕ್ಕೆ ತಮ್ಮ ನಗೆ ಬೀರ್ತಾ ಇದ್ದಾರೆ ಅನ್ನೋದೇ ಈ ಜನ ಸಮೂಹ ಸೇರಿದೆ. ಇಲ್ಲೊಂದು ಮತ್ತೊಂದು ವಿಷಯ ವೀಕ್ಷಕರೇ, ಯಾಕೆಂದರೆ ಒಂದು ಟ್ಯೂಬ್ಲೈಟ್ ರಾಜಕಾರಣದಿಂದ ಬಂದವರು satish jarkiholi. Satish jarkiholi ಅವರ ಒಂದು ಮಹತ್ವದ ಗುಣ ಸಿಂಪಲ್ ಮತ್ತು ಸಾದಾ, ಸರಳ ಜೀವನ, ಎಲ್ಲರ ಜೊತೆ ಬೆರೆತಿರುವಂಥ ವ್ಯಕ್ತಿ, ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡುವ, ಸಹ ಭೋಜನ ಮಾಡುವಂಥ ವ್ಯಕ್ತಿ ಅಂದರೆ satish jarkiholi. ಇದೊಂದು jarkiholi ಕುಟುಂಬದಲ್ಲಿಯೇ ಒಂದು ರತ್ನ. ಇಲ್ಲಿ Gokak ತಾಲೂಕಿನ ಜನತೆ ಹೇಳ್ತಿದೆ, jarkiholi ಕುಟುಂಬ ಬಿಟ್ಟು ನಾವು ಯಾರಿಗೆ ಮತ ಹಾಕೋಲ್ಲ, ನಮಗೆ jarkiholi ಕುಟುಂಬ, jarkiholi ಸಾಮ್ರಾಜ್ಯ, ನಮ್ಮ jarkiholi ಕುಟುಂಬಕ್ಕೆ ನಮ್ಮ ಮತ ಮೀಸಲು ಅಂತ ಅನೇಕ ಹಲವಾರು ಮತದಾರರು ನಮಗೆ ದೂರವಾಣಿ ಮುಖಾಂತರ ಮಾತನಾಡಿದ್ದು ನೀವು ನಿನ್ನೆ ಲೈವ್ ಕಾರ್ಯಕ್ರಮದಲ್ಲಿ ನೋಡಿರ್ಬೋದು ವೀಕ್ಷಕರೇ. ಆದರೆ 2 ದಿನಗಳ ಹಿಂದೆ satish jarkiholi ಅವರು Ghataprabha ದ ಮುಸಲ್ಮಾನರನ್ನ ಭೇಟಿಯಾಗಿದ್ದು ತಾವು ನೋಡಬಹುದು. ದುಬ್ದಾಳ ಗ್ರಾಮದಲ್ಲಿ ಎಷ್ಟೊಂದು ಜನ ನೆರೆದಿದ್ರು. ಮಲ್ಲಾಪುರ್ PGಯಲ್ಲಿ ಸಾವಿರಾರು ಕಾರ್ಯಕರ್ತರು Ghataprabha ಮೃತ್ಯುಂಜಯ ಸರ್ಕಲ್ದಿಂದ ಪಾದಯಾತ್ರೆ ಮುಖಾಂತರ ಪ್ರತಿ ಮನೆ ಮನೆಗೆ ಮತಯಾಚನೆ ಮಾಡಿದ್ದು ನೋಡಿದರೆ satish jarkiholi ಅವರು ಈಗ ಮುಂಚೂಣಿಯಲ್ಲಿದ್ದಾರೆ. ಇವತ್ತು ಸಾಯಂಕಾಲ 7 ಗಂಟೆಗೆ ನಾವು ಮತ್ತೆ ಲೈವ್ ಮುಖಾಂತರ ಬರ್ತೀವಿ. ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಯಾಕಂದರೆ ಒಬ್ಬ ಸಮಾನತೆಯ ನೇತಾರನಿಗೆ ನಿಮ್ಮ ಮತ ಮೀಸಲಿಡಬೇಕು ಅನ್ನೋದು ಮತದಾರರು ಸಹಿತ ಒಂದು ನಿರ್ಣಯ ತೆಗೆದುಕೊಂಡಿದ್ದಾರೆ. ಗುಪ್ತವಾಗಿ ಮಾತಾಡ್ತಾ ಇದ್ದಾರೆ. satish jarkiholi ಅವರಿಗೆ ನಮ್ಮ ಮತ, ನಾವು ಇಂಥ ಹರಿಕಾರನಿಗೆ ಒಂದು ಸಮಾಜ ಸೇವೆ ಮಾಡುವಂಥ ವ್ಯಕ್ತಿ, ನಮ್ಮ ಕೊರೋನಾ ಬಂದಾಗ ಮತ್ತು ಫ್ಲಡ್ ಬಂದಾಗ ಪ್ರವಾಹ ಯಾವ ರೀತಿ ಸಮಾಜ ಸೇವೆ ಮಾಡಿದ್ದಾರೆ satish jarkiholi, ಅದೇ ನಮಗೆ ಪ್ಲಸ್ ಇದೆ. ನಾವು ಇಂಥ ವ್ಯಕ್ತಿಯನ್ನ ಕಳ್ಕೊಳ್ಳಲಿಕ್ಕೆ ಅಸಾಧ್ಯ ಅಂತ ಹೇಳ್ತಾರೆ. ಯಾಕಂದರೆ ಇವರು ಮಾಡುತ್ತಿರುವ ಜನನಾಯಕನ ಕೆಲಸ ಶಾಸಕ ಇದ್ದಾಗೂ ಮಾಡ್ತಾರೆ, ಶಾಸಕ ಇಲ್ದಾಗೂ ಮಾಡಿದ್ದಾರೆ. ಜನ ಸಾಮಾನ್ಯರ ಜೊತೆ ಬೆರೆತಿದ್ದು ಇವತ್ತು ಸಂಸತ್ ಸದಸ್ಯನಾಗಿ belagavi ಇವತ್ತು ಭಾರತ ನೋಡ್ಬೇಕಾಗತ್ತೆ. ರಾಜಕೀಯ ಇರಲಿಲ್ಲ ಅಂದ್ರೂ belagavi ಯನ್ನು ಭಾರತಕ್ಕೆ ತೋರಿಸಿದಂಥ ವ್ಯಕ್ತಿ ಸಾಮಾಜಿಕ ರಂಗದಲ್ಲಿ, ಕಲೆ ರಂಗದಲ್ಲಿ, ಶುಗರ್ ಅವಾರ್ಡ್ಸ್ದಲ್ಲಿ ಇಂಥ ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನ ಮಾಡಿ ಅನೇಕ ಮಹಾನ್ ಪಿತಾಮಹಗಳ ಯುವಕರನ್ನ ಪ್ರಬಂಧ ಸ್ಪರ್ಧೆಗಳನ್ನ ಏರ್ಪಾಡು ಮಾಡಿ ಅವರಿಗೆ ಪ್ರೋತ್ಸಾಹ ಧನಗಳನ್ನು ನೀಡಿ ಹೆಲಿಕಾಪ್ಟರ್ದಲ್ಲಿ ಸುತ್ತಾಡಿಸಿದಂಥ ಮಹಾನ್ ನೇತಾರ ಅಂದರೆ ಕೇವಲ karnataka ದಲ್ಲಿ ಸಿಗುವ ಇಂಥ ಅಪರೂಪದ ನಾಯಕನಂದರೆ satish jarkiholi ಅಂತ ತುಂಬ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ ಮತದಾರರು. ಈಗ ಮತದಾರರು ಒಂದು Gokak ತಾಲೂಕಿನಲ್ಲಿ ತಮ್ಮ ಗುಪ್ತವಾಗಿ ಶಪಥ ತೆಗೆದುಕೊಂಡಿದ್ದಾರೆ, satish jarkiholi ಅವರಿಗೆ ನಮ್ಮ ಮತ ಅಂತ. ಅವರು ಏನು ಮಾತಾಡಿದ್ದಾರೆ 2 ದಿನಗಳ ಹಿಂದೆ, Ghataprabha ದಲ್ಲಿ ಏನು ಮಾತಾಡಿದ್ದಾರೆ, ಸಿಂಧಿ ಕುರುಬೇಡದಲ್ಲಿ ಏನು ಮಾತಾಡಿದ್ದಾರೆ, ದುಬ್ದಾಳದಲ್ಲಿ ಏನು ಮಾತಾಡಿದ್ದಾರೆ, ಪಾಮಲದಿಲ್ಲಿಯಲ್ಲಿ ಯಾವ ರೀತಿ ವ್ಯಾಪಕ ಪ್ರಚಾರ ಮಾಡಿದ್ದಾರೆ, ಅದನ್ನು ಸಂಪೂರ್ಣ ದೃಶ್ಯ ನಮ್ಮ No.1 ಚಾನಲ್ದಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
Vote for Congress! Vote for Congress! Satish jarkiholi ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಸತೀಶಣ್ಣ jarkiholi ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ. ಸತೀಶಣ್ಣ jarkiholi ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಸತೀಶಣ್ಣ jarkiholi ಅವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ. ಸತೀಶಣ್ಣ jarkiholi ಅವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ. Vote for Congress, vote for Congress, vote for Congress.
ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ ಅವರಿಗೆ ಈ ಒಂದು ರ್ಯಾಲಿಗೆ ತಾವು ಸಹಕಾರ ನೀಡಿದ್ದೀರಿ, ತಮಗೆ ಧನ್ಯವಾದಗಳು. ತಮಗೆಲ್ಲ ಗೊತ್ತಿರುವ ಹಾಗೆ ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ತಮ್ಮ ಮತವನ್ನು ನೀಡಿ ಈ Gokak ತಾಲೂಕಿನ ಒಂದು ಕೀರ್ತಿ ದೆಹಲಿ ಮಟ್ಟದಲ್ಲಿ ಮುಟ್ಟುವ ಹಾಗೆ ಇಲ್ಲಿಂದನೇ ಒಂದು ರೈತರ ವಿರುದ್ಧ ಬರ್ತಕ್ಕಂಥ ಕಾಯ್ದೆಗಳ ವಿರುದ್ಧ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರದ ಅನೇಕ ಕಾರ್ಯವೈಫಲ್ಯಗಳನ್ನ ಕುರಿತು ಧ್ವನಿ ಎತ್ತತಕ್ಕಂಥವ್ರು ಯಾರಾದರೂ ಅದಾರಂತಂದ್ರೆ ಅದು ನಮ್ಮ karnataka ದಾಗ ಸತೀಶಣ್ಣ jarkiholi ಅವರೊಬ್ಬರು ಮಾತ್ರ. ಯಾಕಂತಂದ್ರೆ ಯಾವುದೇ ರೀತಿ ಪಕ್ಷ ಭೇದ ಜಾತಿ ಭೇದ ಮಾಡಿರ್ತಕ್ಕಂಥ ವ್ಯಕ್ತಿಗಳಲ್ಲ, ಅವರು ಸರಳ ಸಜ್ಜನಿಕೆಯ ರಾಜಕಾರಣಿ. ನಮ್ಮ ನಿಮ್ಮೆಲ್ಲರನ್ನ ಅತಿ ಅಚ್ಚುಮೆಚ್ಚಿನಿಂದ ಮಾತನಾಡಿಸಿ ನಮ್ಮ ಎಲ್ಲಾ ಕಷ್ಟ ಸುಖಗಳಿಗೆ ಸುಮಾರು 20-25 ವರ್ಷಗಳಿಂದ ಅವರು ನಮಗೆ ಸಹಕಾರ ಕೊಡ್ತಾ ಬಂದಿದ್ದಾರೆ. ಇಲ್ಲಿವರೆಗೆ ಅವರಿಗೆ ಮತ ನೀಡಿ ಅವರ ಉಪಕಾರ ತೀರಿಸೋದಕ್ಕೆ ನಮಗೆ ಅವಕಾಶ ಸಿಕ್ಕಿಲ್ಲ. ಆದರೆ ಇದೊಂದ್ಸಲ ನಮಗೆಲ್ಲರಿಗೂ ಅವಕಾಶ ಸಿಕ್ಕೈತಿ. ಅದನ್ನೆಲ್ಲರೂ ದಯವಿಟ್ಟು ತಾವು ಗಮನದಲ್ಲಿಟ್ಟುಕೊಂಡು ಎಲ್ಲರೂ ನೀವು ಅಷ್ಟೇ ಅಲ್ಲದೆ ಇಡೀ ನಿಮ್ಮ ಸಹ ಕುಟುಂಬ ಪರಿವಾರದೊಡನೆ ಹಸ್ತದ ಗುರುತಿಗೆ ಮತ ನೀಡ್ರಿ. ಸನ್ಮಾನ್ಯ ಶ್ರೀ ಸತೀಶಣ್ಣ jarkiholi ಅವರನ್ನ ಅತಿ ಒಂದು ಹೆಚ್ಚಿನ ಅಂತರದಿಂದ ಆರಿಸಿ ತರಬೇಕೆಂದು ತಮ್ಮಲ್ಲಿ ವಿನಂತಿ. ಈಗ ತಮ್ಮೆಲ್ಲರನ್ನ ಉದ್ದೇಶಿಸಿ ಸತೀಶಣ್ಣ jarkiholi ಅವರು ಒಂದೆರಡು ಮಾತನ್ನು ಮಾತಾಡ್ತಾರೆ. ಎಲ್ಲರೂ ಶಾಂತ ರೀತಿಯಿಂದ.
ಬೋಲೋ ಭಾರತ್ ಮಾತಾ ಕಿ ಸತೀಶಣ್ಣ jarkiholi ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಎಲ್ಲರಿಗೂ ನಮಸ್ಕಾರ. ಸಿಂದಿಗಿಪುರ ಗ್ರಾಮದ ಎಲ್ಲ ಆತ್ಮೀಯರೇ, ಗುರು ಹಿರಿಯರೇ, ತಾಯಂದಿರೇ, ಅಕ್ಕ ತಂಗಿಯರೇ, ಇನ್ನೇನು ನಾಳೆ ಬೆಳಗ್ಗೆನೆ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ತಮ್ಮೂರಿಗೆ ತಮ್ಮ ಆಶೀರ್ವಾದ ಪಡಲಿಕ್ಕೆ ಬಂದಿದ್ದೇನೆ. ತಾವು ಈಗಾಗಲೇ ಅತಿ ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ರು. ಇಲ್ಲಿ ಮುಖ್ಯವಾಗಿ ಈ ಚುನಾವಣೆಯಲ್ಲಿ ಕೆಲಸ ಮಾಡೋರ್ ಬೇಕು ಅಥವಾ ಅಣ್ಕೊಂಬೇಕು ಅನ್ನೋದ ನೀವು ನಿರ್ಧಾರ ಮಾಡ್ಬೇಕಾಗಿದೆ. ಇಲ್ಲಿ ಕೆಲಸ ಮಾಡೋರ್ ಬೇಕು, ನಿಮ್ ಸಮಸ್ಯೆ ಇದ್ದಾಗ ನಿಮ್ ಜೊತೆ ಇರಬೇಕು, ಬರ್ಬೇಕು ಅನ್ನೋರ್ನು ಆಯ್ಕೆ ಮಾಡ್ಬೇಕಾಗಿದೆ. ಅನುಕಂಪು ಪ್ರಶ್ನೆ ಬರೋದಿಲ್ಲ ಇಲ್ಲಿ, ಯಾಕಂದ್ರೆ ನಮ್ ಕೆಲಸ ಆಗ್ಬೇಕಾಗಿದೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ದೊರಕಬೇಕಾಗಿದೆ. ಈ ಆಧಾರದ ಮೇಲೆ ಇವತ್ತು ನಾವು ಚುನಾವಣೆ ಮಾಡ್ಬೇಕಾಗಿದೆ. ಮತ್ತು ಬೆಲೆ ಏರಿಕೆ ಅಂತ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ, ಅದ್ರ ಬಗ್ಗೆ ಏನು ಹೇಳಬೇಕು ಏನ? ಎಲ್ಲ ರೇಟ್ ಗೊತ್ತಿರ್ಬೇಕಾ? ರೇಟ್ ಚಾರ್ಟ್ ಎಲ್ಲ ಮನೆಗೆ ಇರ್ಬೇಕಾ? ಗ್ಯಾಸ್ ಎಟ್ಟಾಗೈತಿ, ಪೆಟ್ರೋಲ್ ಎಟ್ಟಾಗೈತಿ, ದಿನನಿತ್ಯದ ಗಾಂಧೆಣ್ಣೆ, DAP, urea ಇವೆಲ್ಲ ಬಹುಶಃ ನಿಮ್ ಬಾಯಲ್ಲಿ ಇದೆ. ಎಷ್ಟು ದಿವಸ ಹೆಚ್ಚಾಗಿದೆ, ಮೊದಲು ನಮ್ಮ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಎಷ್ಟಿತ್ತು, ಕಾಂಗ್ರೆಸ್ ಸರ್ಕಾರದಾಗ ಅಂತ ನಿಮ್ಗೆಲ್ಲ ಗೊತ್ತಿದೆ. ಅದಕ್ಕಾಗಿ ಬಿಜೆಪಿ ಸೋಲೋದಂತ ಖಚಿತ ಚುನಾವಣೆಗೆ, ಯಾರು ಉಳ್ಸಕ್ಕಾಗಲ್ಲ ಅವ್ರಿಗೆ.
ಸೋಲೋದು ಮಾತ್ರ ಖಚಿತ. ಇನ್ನೊಂದ್ ಸ್ವಲ್ಪ ಕೈ ಹಚ್ಬೇಕು. ಇದೆಲ್ಲ ನೋಡಿ ಈಗ 200 200 ಕೊಡತ್ತಾರ ಈಗ. ಯಾಕ ನಮ್ದೇನು ಇನ್ನು ದಾಟೋಲ್ಲ ನಾವು ಹೊಳೆ ಅಂತ ಈಗ 200 200 ಕೊಡತ್ತಾರ. 200ದಾಗ 1 ಕೆಜಿ ಎಣ್ಣೆ ಬರೋದಿಲ್ಲ, ಬರ್ತೈತೆ? ಬಿರಿಯಾನಿ ಬಾಸ್ಮತಿ ರೈಸ್ ಅಂತ ಒಟ್ಟ ಬರೋಲ್ಲ, ದಿಲ್ಲಿ ಬಾಸ್ಮತಿ ಬರೋದಿಲ್ಲ. ಅಥವಾ ಇವತ್ತು 200 ರೂಪಾಯಿ ಕೊಡ್ತಾರ ಅಂತ ಆಮ್ಯಾಗ ನಿಮ್ನ 5 ವರ್ಷ ಮಾಡ್ತಾರಲ್ಲ, ಗೊತ್ತಿದೆ ನಿಮ್ಮ ಪಂಚಾಯತ್ಗೆ ಏನ್ ಮಾಡ್ತಾರೋ? ಇದೇನು ಹೊಸದು ಹೇಳ್ಬೇಕಾಗಿಲ್ಲ. ಅದಕ್ಕಾಗಿ ಅವ್ರು ಹತಾಶೆ ಆಗಿದಾರ, ದುಡ್ಡು ಕೊಡತ್ತಾರ. ಅದ್ರ ಬಗ್ಗೆ ಏನು ಪ್ರಶ್ನೆ ಇಲ್ಲ. ಆ ದುಡ್ಡಿನಿಂದ ಏನು ನಮ್ದೇನು ಮನಿ ನಡ್ಸಕ್ಕಾಗೋಲ್ಲ. ಹೀಗಾಗಿ ನಿಮ್ ಜೊತೆ ಯಾರಿದ್ದಾರೆ, 20 ವರ್ಷದಿಂದ ಯಾರು ಕೆಲಸ ಮಾಡಿದಾರ, ಅದ್ರ ಬಗ್ಗೆ ನೀವು ಹೆಚ್ಚ ಗಮನ ಕೊಡಬೇಕಾಗಿದೆ. ನಮಗೂ ಒಂದು ಅವಕಾಶ ಕೊಡಿ. ಇಲ್ಲಿವರೆಗೆ ನಿಮ್ಗೆ ನನಗೆ ಮತ ಕೊಡುವಂತ ಅವಕಾಶ ಸಿಕ್ಕಿಲ್ಲ ನಿಮಗೆ. ಫಸ್ಟ್ ಟೈಮ್ ನಿಮಗೆ ಅವಕಾಶ ಸಿಕ್ಕಿದೆ. ನಾನು ವಿಧಾನ ಪರಿಷತ್ತಿನ ಸದಸ್ಯನಾಗಿದ್ದೆ, 3 ಬಾರಿ ಯಮಕನಮರಡಿ ಶಾಸಕರಾಗಿ ನಿಮ್ಗೆ ಅವಕಾಶ ಸಿಕ್ಕಿಲ್ಲ. ಬಹಳಷ್ಟು ಜನ ಮ್ಯಾಗ ಪ್ರೀತಿ ಇದ್ರು ಕೂಡ ಅವಕಾಶ ಸಿಕ್ಕಿಲ್ಲ. ಈಗ ಅಂತ ಅವಕಾಶ ಸಿಕ್ಕಿದೆ. ಮತ್ತು ಅವ್ರು BJP ಅವ್ರು ಏನ್ ಮಾಡ್ತಾರೆ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಇಡೀ ಒಂದು ಪಾರ್ಲಿಮೆಂಟ್ ಅನ್ನು 200 ರೂಪಾಯಿದಾಗ ಖರೀದಿ ಮಾಡೋಕ್ಕಾಗೋಲ್ಲ. ಮಾಡೋಕ್ಕಾಗಿದೆ? ಪಾರ್ಲಿಮೆಂಟನ್ನು 200 ರೂಪಾಯಿದಾಗ ಖರೀದಿ ಮಾಡ್ಲಿಕ್ಕೆ ಆಗೋಲ್ಲ. ಅದಕ್ಕಾಗಿ ಅದ್ರ ಬಗ್ಗೆ ನೀವೆಲ್ಲ ತಿಳುವಳಿಕೆ ಹೇಳಿನಿ, ಏನಾಗಿದೆ ಎಂತಾಗಿದೆ. satish jarkiholi ಅವ್ರಿಗೆ ಒಂದು ಅವಕಾಶ ಸಿಕ್ಕಿದೆ ನಿಮಗೆಲ್ಲ ಮತ ನೀಡಲಿಕ್ಕೆ. ಕಾಂಗ್ರೆಸ್ಸಿನ ಹಸ್ತದ ಗುರುತಿಗೆ ತಾವು ದಯವಿಟ್ಟು ನನಗೆ ಆಶೀರ್ವಾದ ಮಾಡಿ ನಿಮ್ಮ ಸೇವೆ ಮಾಡ್ಲಿಕ್ಕೆ ನನಗೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರಿಗೂ.
ಭಾರತ್ ಮಾತಾ ಕಿ ಸತೀಶ್.
ಈಗಾಗಲೇ ಹೇಳಿದ್ದೀನಿ ನಾನು, ನಮಗೂ ಒಂದು ಅವಕಾಶ ಕೊಡಿ. BJPಗೆ 4 ಸರಿ ಅವಕಾಶ ಕೊಟ್ಟಿದ್ದೆ ಈ ಭಾಗದ ಜನತೆ, ನಮಗೊಂದು ಸಾರಿ ಕೊಡಿ. ನೀವು ಅಥವಾ ವ್ಯತ್ಯಾಸ ಕಂಡು ಬರ್ತೈತೆ ನಿಮಗೆ ನಮ್ಮ 3 ವರ್ಷ ಅವಧಿಯಲ್ಲಿ. ಸೊ ನಾವು ವಿಭಿನ್ನವಾಗಿ ಕೆಲಸ ಮಾಡ್ತೀವಿ, ನಿಮ್ಮ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಇರ್ತೀವಿ. ಸೊ ಕೇಂದ್ರ ಬೆಲೆ ಕೂಡ ಹೆಚ್ಚಾಗಿದೆ. ಕೇಂದ್ರದ ಸರ್ಕಾರದ ವೈಫಲ್ಯಗಳು, ಬೆಲೆ ಏರಿಕೆ ಕೂಡ ಈ ಚುನಾವಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಬೇಕು. ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಎಲ್ಲ ಸಮುದಾಯ, ಎಲ್ಲ ಧರ್ಮ, ಎಲ್ಲ ಜಾತಿ ಪರವಾಗಿರುವಂಥ ಒಂದು ಪಕ್ಷ. ಸೊ ಅದಕ್ಕೆ ಮತ್ತೆ ಈಗ ಶಕ್ತಿ ಕೊಡುವಂಥ ಕಾಲ ಬಂದಿದೆ, ಒಂದು ಶಕ್ತಿ ಕೊಡಬೇಕು.
BJPಗೆ ಅಭ್ಯರ್ಥಿಗೆ ಅನುಭವ ಇದೆ, ಅನುಕಂಪ ಇದೆ, ಅನುಭವ ಇಲ್ಲ ಅಂತ ಇದ್ದಾರೆ. ಆದರೆ ಸಮಾನತೆಯ ನೇತಾರ ಸತೀಶ್ ಅಂತ ದೈನಂದಿನವಾಗಿ ನಮ್ಮ ಚಾನಲ್ಗೆ ಫೋನ್ ಮುಖಾಂತರ ಜನ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ಸಂದೇಶ ಹೇಳಿ, ಯುವಕರಿಗಾಗಲಿ ಯುವತಿಯರಿಗಾಗಲಿ.
ನಾವು ಯಾವಾಗಲೂ ಸರ್ವಿಸ್ ಅವೈಲೇಬಲ್ ಇದ್ದೇ ಇದೆ. ಈಗಲ್ಲ, 20-30 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಅಧಿಕಾರ ಇಲ್ದಾಗ ಮಾಡಿ, ಇಲ್ದಾಗ ಕೂಡ ಮಾಡಿದ್ದೀವಿ. ಹೀಗಾಗಿ ಅನುಕಂಪಕ್ಕಿಂತಲೂ ಜನ ನಮ್ಗೆ ಯಾರು ಸರ್ವಿಸ್ ಕೊಡ್ತಾರೆ, ಸೇವೆ ಮಾಡ್ತಾರೆ ಅದನ್ನು ನೋಡ್ತಾರೆ. ಇದರಲ್ಲಿ ಅನುಕಂಪ ವರ್ಕ್ ಮಾಡೋಲ್ಲ.
ಜನ ಬಯಸಿದ್ದು ಸರ್, ನಮ್ಮ ಸಂಸತ್ತೆ ಸರಳವಾಗಿ ಸಿಗಬೇಕು, ವಿರಳವಾಗಿ ಸಿಗಬೇಕು, ಪ್ರತಿ ತಾಲೂಕಿನಲ್ಲಿ ಸಂಸದ್ ಕಚೇರಿ ನೀವು ತೆರೆಯಬೇಕು ಅನ್ನೋದು ಇವತ್ತು ವಾಗ್ದಾನ ಮಾಡ್ಬೇಕಂತ ಹೇಳ್ತಾರೆ.
ಖಂಡಿತವಾಗಿ ನಾವು ಹೋಗ್ತೀವಿ, ಎಲ್ಲ ತಾಲೂಕಲ್ಲಿ ಹೋಗ್ತೀವಿ, ಎಲ್ಲ ವಿಸಿಟ್ ಮಾಡ್ತೀವಿ, ಕಾರ್ಯಕ್ರಮ ಅಟೆಂಡ್ ಮಾಡ್ತೀವಿ, ನಿರಂತರವಾಗಿ ಸಂಪರ್ಕದಲ್ಲಿ ಇರ್ತೀವಿ.
Okay sir, thank.
Thank you.